Audio Jungle. Audio Jungle. Audio Jungle.
ಹೇಳಿ ಸರ್.
ಹಾಂ, ಹೇಳಿ.
ದಿನಾಂಕ ಹದಿನಾರು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಚೇಂಬರ್ ಆಫ್ ಕಾಮರ್ಸ್ದಲ್ಲಿ ಆದಿಜಾಂಬವ ಸಂಘ ರಾಜ್ಯ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ, ಇದರ ಘನ ಅಧ್ಯಕ್ಷತೆ ಹನುಮಂತಪ್ಪ ಆಲ್ಕೂಡವರು, ಉದ್ಘಾಟಕರಾಗಿ ರಾಜು ಕಡೇಳ್ ಅವರು ಬಿದರ್ದವರು. ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯಿಂದ, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಳಗಾವಿ, ಎಲ್ಲ ಧಾರವಾಡ ಜಿಲ್ಲೆಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಮ್ಮ ಕಾರ್ಯಕರ್ತರು. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದ್ರೆ, ಇವತ್ತು ಸಂವಿಧಾನ ಜಾಗ ಜಾಗೃತಿ ಸಮಾವೇಶ, ಸಂವಿಧಾನ ಜಾಗೃತಿ ಮತ್ತು ಒಳ ಮೀಸಲಾತಿ ಕುರಿತು ಒತ್ತಾಯ. ಸರ್ಕಾರಕ್ಕೆ ನಾವು ಒಳ ಮೀಸಲಾತಿ ಸಲುವಾಗಿ ಸುಮಾರು ವರ್ಷಗಳಿಂದ, ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಹೋರಾಟಕ್ಕೆ ಅವರು ಸ್ಪಂದಿಸ್ತಾ ಇಲ್ಲ. ಆದರೆ ಈಗ ಮೂರು ಆಯೋಗ ಮಾಡಿದ್ದಾರೆ, ಆಯೋಗ ಮೇಲೆ ಆಯೋಗ. ಆ ಆಯೋಗದ ಮೇಲೆ ಆಯೋಗ ಮಾಡಿದ್ರೆ ನಮ್ಗೆ ಅನುಮಾನ ಹೊಂಟಿದೆ, ಸರ್ಕಾರ ಇವರು ಮಾಡ್ತಾರೆ ನಿಲ್ಲ ಅಂತ ಹೇಳಿ. ಅದಕ್ಕಾಗಿ ಇವತ್ತು ಆ ಕಾರ್ಯಕ್ರಮ ಪೂರ್ವ ಸಿದ್ಧತೆ ಸಭೆಯಲ್ಲಿ ಒಂದು ನಿರ್ಧಾರ ಮಾಡಕತ್ತಿದ್ದೆವು. ಇವತ್ತು ಬೆಂಗಳೂರನ್ನು ಬೆಂಗಳೂರಲ್ಲಿ ಒಂದು ಬೃಹತ್ತಮ ಸಮ್ಮೇಳ, ಅದರ ಸುಮಾರು ಐದು ಆರು ಲಕ್ಷ ಜನ ಸೇರಿಸಿ ಗುಲ್ಬರ್ಗ ನಗರದಲ್ಲಿ ಒಂದು ಕಾರ್ಯಕ್ರಮ ಹಾಕೋಬೇಕಾಗಿದೆ. ಅದಕ್ಕಾಗಿ ಎಲ್ಲ ಜಿಲ್ಲೆಯಿಂದ ಬಂದ ಎಲ್ಲ ನಮ್ಮ ಸಮುದಾಯದ ಕಾರ್ಯಕರ್ತರು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಗೆ ಹೋರಾಟ ಮಾಡೋಕ್ಕೆ ಅನುಕೂಲ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು ಮುಗಿಸ್ತೇನೆ. ಅಂಬಾರಾಯಿ ಚಲ್ಲಗೇರಿ, ಮಾದಿಗ ಸಮಾಜದ ಕಾರ್ಯಕರ್ತ.
ಒಂದು ಸೆಕೆಂಡ್.
ಹೇಳಿ ಸರ್.
ಹಾಂ, ಹೇಳಿ.
ಮಾದಿಗ ಸಮಾಜದ ಹಿರಿಯ ಮುಖಂಡರು, ಕಲಬುರಗಿ. ದಿನಾಂಕ ಹದಿನಾರು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದರಂದು ಚೇಂಬರ್ಸ್ ಆಫ್ ಕಾಮರ್ಸ್ ಬಿಲ್ಡಿಂಗ್ನಲ್ಲಿ ಹನುಮಂತಪ್ಪ ಆಲ್ಕೋಡ್ ಸಾಹೇಬರ ಒಂದು ಘನ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಜಾಗೃತಿ ಹಾಗೂ ಮಾದಿಗರ ಒಳ ಮೀಸಲಾತಿ ಜಾರಿ ಕುರಿತು ಒಂದು ದೊಡ್ಡ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಸಮ ಸಮಾವೇಶ ಯಾತಕ್ಕಾಗಿ ನಾವು ಮಾಡಿದ್ದೇವೆ ಅಂದರೆ, ನಾವು ಮಾದಿಗ ಮೀಸಲಾತಿಯಿಂದ ಸುಮಾರು ನಮ್ಮ ದೇಶ ಸ್ವಾತಂತ್ರ್ಯದ ಇಲ್ಲಿವರೆಗೆ ನಾವು ಮಾದಿಗ ಮೀಸಲಾತಿಯಿಂದ ನಾವು ವಂಚಿತರಾಗಿದ್ದೇವೆ. ಯಾಕೆ ವಂಚಿತರಾಗಿದ್ದೇವೆ ಅಂದರೆ, ದಿವಂಗತ ಡಿ ದೇವರಾಜ ಅರಸರವರು ಸುಮಾರು ಒಂದು ನೂರ ಒಂದು ಜಾತಿ ಪರಿಶಿಷ್ಟ ಪಟ್ಟಿಯಲ್ಲಿ ಸೇರಿಸಿದ್ರು ಅವರ ಅವಧಿಯಲ್ಲಿ. ಅಲ್ಲಿಂದ ಇಲ್ಲಿ ತನಕ ಸುಮಾರು ಒಂದು ಮೂವತ್ತು ವರ್ಷಗಳ ಕಾಲ ನಾವು ಮೀಸಲಾತಿಯಿಂದ ವಂಚಿತರಾಗಿದ್ದೇವೆ. ಸುಮಾರು ನಮ್ಮ ಮಾದಿಗ ಸಂಘಟನೆಗಳು ಈ ಕಲಬುರಗಿ ಜಿಲ್ಲೆಯಾಗಲಿ ಅಥವಾ ನಮ್ಮ ರಾಜ್ಯದಲ್ಲಾಗಲಿ ಸುಮಾರು ಸಂಘಟನೆಗಳು ಎಷ್ಟೋ ಸಲ ಹೋರಾಟಗಳು, ಅರೆಬೆತ್ತಲೆ ಮೆರವಣಿಗೆ ಮಾಡಿ ಹೋರಾಟಗಳು ಮಾಡಿ ಎಷ್ಟೋ ಜನರು ಪ್ರಾಣ ತಮ್ಮ ಪ್ರಾಣ ತ್ಯಾಗ ಮಾಡಿದ್ದಾರೆ ಸುಮಾರು ಜನಗಳು ಮೀಸಲಾತಿ ಹಕ್ಕಿಗಾಗಿ. ಅದಕ್ಕಾಗಿ ಇಷ್ಟೆಲ್ಲ ಬಡದಾಡಿದ್ರು ಕೂಡ ಯಾವುದೇ ಆಳುವ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಅಂದರೆ ಯಾವುದೇ ರಾಜಕೀಯ ಪಕ್ಷದ ರಾಜ್ಯ ಸರ್ಕಾರಗಳು ಸುಮಾರು ಮೂವತ್ತು ವರ್ಷಗಳಿಂದ ನಮ್ಮ ಮಾದಿಗರಿಗೆ ಮೀಸಲಾತಿ ಒಂದು ನಾವು ಏನು ಕೇಳ್ತಾ ಇದ್ದೀವಲ್ಲ, ಇದು ಯಾರೂ ಕೊಡುವಂಥ ಒಂದು ಮನಸ್ಸು ಮಾಡ್ತಾ ಇಲ್ಲ ಇವತ್ತು ಯಾವುದೇ ಮುಖ್ಯಮಂತ್ರಿಗಳಾಗಲಿ ಅಥವಾ ಯಾವ ಯಾರೇ ಆಗಲಿ. ಈ ನಮ್ಮ ನೋವನ್ನು ಇವತ್ತು ಯಾರೂ ಅರಗಿಸ್ಕೋತಾ ಇಲ್ಲ. ನಮ್ಮ ಜನಗಳಿಗೆ ಬಹಳ ನೋವಾಗಿದೆ ಮೀಸಲಾತಿಯಿಂದ ವಂಚಿತವಾಗಿ, ಒಂದು ನೌಕರಿಯಲ್ಲಾಗಲಿ ಅಥವಾ ಪ್ರಮೋಷನ್ನಲ್ಲಾಗಲಿ ಅಥವಾ ಯಾವುದೇ ಒಂದು ಇದರಲ್ಲಿ ನೇಮಕಾತಿಯಲ್ಲಾಗಲಿ ಭಾಳ ಹಿಂದಿದ್ದೇವೆ ನಾವು. ಆರ್ಥಿಕವಾಗಿ ಕುಟುಂಬ ನಿರ್ವಹಣೆ ಮಾಡೋದು ಬಹಳ ಕಷ್ಟವಾಗಿದೆ ನಮ್ಮ ಮಾದಿಗ ಜನಾಂಗ. ಇನ್ನು ನೂರ ಒಂದು ಜಾತಿ ಸೇರಿಸೋದಕ್ಕೆ ಈ ಒಳ ಪಂಗಡಗಳಿಗೆ ನಾವು ಜನಸಂಖ್ಯೆಯಲ್ಲಿ ನಾವು ಮಾದಿಗರೇ ಕರ್ನಾಟಕ ರಾಜ್ಯದಲ್ಲಾಗಲಿ ಅಥವಾ ನಮ್ಮ ಭಾರತ ದೇಶದಲ್ಲಾಗಲಿ ಮಾದಿಗರೇ ನಾವು ಜನಸಂಖ್ಯೆಯಲ್ಲಿ ಹೆಚ್ಚಿದ್ದೇವೆ ಅಂತ ಗಂಟ ಘೋಷವಾಗಿ ವರದಿಗಳಿವೆ. ಆ ವರದಿ ಬೇಕಾದ್ರೆ ತರಿಸಿ ಸರ್ಕಾರಗಳು ನೋಡಿಕೊಳ್ಳಲಿ. ಇಷ್ಟೆಲ್ಲ ಇದ್ದರೂ ಒಂದು ವೇಳೆ ಮಾ ನಮಗೆ ಮಾದಿಗರ ಮೀಸಲಾತಿ ಒಂದು ವೇಳೆ ನೀಡಿದ್ದೇ ಆದರೆ ಕನಿಷ್ಠ ನಮಗೆ ಹನ್ನೆರಡು ಪರ್ಸೆಂಟ್ ಮೀಸಲಾತಿ ನೀಡಬೇಕು. ಯಾಕಂದರೆ ಸಂಖ್ಯೆಯಲ್ಲಿ ನಾವೇ ಹೆಚ್ಚಿದ್ದೇವೆ, ಈ ಸಂಖ್ಯೆ ಹೆಚ್ಚಿದ್ದೇವೆ ಅಂತ ಎ ಜೆ ಸದಾಶಿವ ವರದಿ ಕುಲಂಕುಷವಾಗಿ ವರದಿ ನೀಡಿದ್ದಾರೆ. ಎ ಜೆ ಸದಾಶಿವ ಅವರು, ನ್ಯಾಯಮೂರ್ತಿ ಎ ಜೆ ಸದಾಶಿವ ಅವರು. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಅರೆ ಬೆತ್ತಲೆ ಮೆರವಣಿಗೆ ಕೂಡ ಮಾಡಿದ್ದೇವೆ. ಅರೆ ಬೆತ್ತಲೆ ಮೆರವಣಿಗೆ ಮಾಡಿ ಸರ್ಕಾರಕ್ಕೆ ನಾವು ಇವತ್ತು ಚುರುಕು ಮುಟ್ಟಿಸಿದ್ದೇವೆ. ಯಾಕಂದರೆ ಸರ್ಕಾರ ಯಾವ ರೀತಿ ಕುಂಟ ನೆಪ ಮಾಡ್ತದೆ ಅಂದರೆ, ಈಗಾಗಲೇ ನಾಗಮೋಹನ್ ದಾಸ್ರವರ ವರದಿ ಸರ್ಕಾರದಲ್ಲಿದೆ, ಮತ್ತೆ ಪುನಃ ನಾಗಮೋಹನ್ ದಾಸ್ರವರ ವರದಿನೇ ಎದಕ್ಕೆ ಬೇಕು? ನಾಗಮೋಹನ್ ದಾಸ್ರವ್ರಿಗೆ ನಾನು ಪತ್ರ ಬರೆದಿದ್ದೀನಿ, ಈಗಾಗಲೇ ನೀವು ಹ್ಞೂ
ಹೇಳ್ರಿ.
ಏನಿದು ಅದ್ರಾಗೆ ಅದ. ಹಾಂ, ರೈಟ್ ಹೇಳಿ.
ಕರ್ನಾಟಕ ರಾಜ್ಯ ಆದಿ ಜಾಂಬವ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಬರುವ ಇದೇ ತಿಂಗಳು ಹದಿನಾರರಂದು ಒಳ ಮೀಸಲಾತಿ ಜಾರಿಗಾಗಿ ಕುರಿತು ಹಕ್ಕೊತ್ತಾಯ ಮತ್ತು ಸಂವಿಧಾನ ಜನ ಜಾಗೃತಿ ಸಮಾವೇಶದ ಅಂಗವಾಗಿ ಗುಲ್ಬರ್ಗ ವಿಭಾಗ ಮಟ್ಟದಿಂದ ನಮ್ಮ ಕರ್ನಾಟಕ ರಾಜ್ಯದ ಮಾದಿಗ ಸಮಾಜದ ಬಹು ವರ್ಷಗಳಾದ ಸದಾಶಿವ ಆಯೋಗದ ವರದಿಯನ್ನು ಅನುಷ್ಠಾನಗೊಳಿಸಲು ನಮ್ಮ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಪೀಠವು ಏಳು ಸದಸ್ಯರ ಒಂದು ಪೀಠವು ಒಳ ಮೀಸಲಾತಿ ವರ್ಗೀಕರಣಗೊಳಿಸಲು ಯಾವುದೇ ಒಂದು ತಾರತಮ್ಯವಿಲ್ಲವೆಂದು ಮಾನ್ಯ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಒಂದು ಪೀಠವು ಆದೇಶ ನೀಡಿದೆ. ಆ ಆದೇಶ ಅನುಗುಣವಾಗಿ ನಮ್ಮನ್ನು ಆಳುತ್ತಿರುವ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯವರು ವಿನಾಕಾರಣ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಏಕಸದಸ್ಯ ಪೀಠ ರಚನೆ ಮಾಡಿ
ಕಾಲಹರಣ ಮಾಡು.
ಕಾಲಹರಣ ಮಾಡುತ್ತಿರುವುದು ನಾವು ಖಂಡಿಸುತ್ತೇವೆ.
ಆಹ್ವಾನ
ರಾಜ್ಯದಲ್ಲಿ ಆಲ್ರೆಡಿ ಸರ್ಕಾರವನ್ನು ತಮ್ಮದೇ ಒಂದು ಸಮಿತಿಯ ಮುಖಾಂತರ ಒಂದು ದತ್ತಾಂಶವನ್ನು ಪ್ರಕಟಣೆ ತಯಾರು ಮಾಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಂವಿಧಾನ ಜಾಗೃತ ಸಮಾವೇಶ ಮತ್ತು ಒಳ ಮೀಸಲಾತಿ ಜಾರಿ ಕುರಿತು ಹಕ್ಕೊತ್ತಾಯಕ್ಕೆ ಉದ್ಘಾಟಕರಾಗಿ ನಮ್ಮ ಹಿರಿಯ ಮುಖಂಡರು ಹಾಗೂ ಮಾಜಿ ಮಂತ್ರಿಗಳಾದ ಹನುಮಂತಪ್ಪ ಆಲ್ಗೂಡವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಆದಿಜಾಂಬವ ಸಂಘಟನೆ ಬೆಂಗಳೂರು ಇವರು, ಉದ್ಘಾಟಕರಾಗಿ ರಾಜು ಕಾಡ್ಯಾಳ ಸಮಾಜ ಮುಖಂಡರು ಬೀದರವರು ಮತ್ತು ಮಹನೀಯರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿರುವುದು ಜಂಬೂದೀಪ ಸಿದ್ದರಾಜು ಕಾರ್ಯಾಧ್ಯಕ್ಷರು ಮತ್ತು ಮುಖ್ಯ ಅತಿಥಿಗಳಾಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಬಸವರಾಜ ಮದ್ದಿಮೂಡೂರವರು ಮತ್ತು ಮಾದಿಗ ಸಮಾಜದ ಹಿರಿಯ ಮುಖಂಡರು ಮತ್ತು ಯುವಕರ ಕಣ್ಮಣಿಯಾದ ವಿಜಯಕುಮಾರ್ ಜಿ ರಾಮಕೃಷ್ಣವರು ಆಗಮಿಸುತ್ತಾರೆ.
ಮಾಜಿ ಮಂತ್ರಿ ತಾವೆಲ್ಲರ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತೀವಿ.
ತಾವು ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ನಮ್ಮ ಗುಲ್ಬರ್ಗ ವಿಭಾಗೀಯ ಎಲ್ಲ ಮಾದಿಗ ಸಮಸ್ತ ಜನರಲ್ಲಿ ನಾನು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸಮಸ್ತ ಮಾದಿಗ ಜನರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಭೀಮ್.